ಅವ್ರು ಬರ್ಲಿ ಬೇಕಾದ್ರೆ ಮೇಲೆ. ಅಟೆಂಡೆನ್ಸ್ ಕೊಡಿ, ಇದನ್ನು ಕೊಡಿ, ಕ್ಯಾಶ್ ರಿಜಿಸ್ಟರ್.
ಅವ್ರಿಗೆ ಅಟೆಂಡೆನ್ಸ್ ಇರಲ್ಲ.
ತಗೊಳ್ಳಿ. ಮೂವ್ಮೆಂಟ್ ರಿಜಿಸ್ಟರ್ ಇದೆಯಾ? ಯಾವ್ದು ರಿಜಿಸ್ಟರ್ ಮೇಂಟೈನ್ ಮಾಡಿಲ್ವಾ?
ನಿನ್ನೆ ಏನೇನಾಯ್ತು ವಸಂತ್? ನಿನ್ನೆ ನೋಡಿದ್ರಲ್ಲ ಎಲ್ಲ?
ಈಗೆಲ್ಲ ಸ್ವಲ್ಪ ರಿಪೇರಿ ಮಾಡ್ದಂಗೆ.
ಆನ್ಲೈನ್ ಬರುತ್ತಲ್ಲ, ಒನ್ ಮಂತ್.
ಇದು ಕೆಲಸ ಮಾಡಿ.
ಸರ್, ಅವ್ನಿಗೆ ಫಾರೆಸ್ಟ್ ಇದಕ್ಕೆ ಕಳಿಸಿದ್ರಿ ಸರ್.
ಹಾಂ.
ಬೆಳಗ್ಗೆ ಅಲ್ಲಿ 9 ಗಂಟೆಗೆ ಹೋಗಿದ್ವಿ.
ಮೂವ್ಮೆಂಟ್ ರಿಜಿಸ್ಟರ್ ಇದೆ. ಮೂವ್ಮೆಂಟ್ ಇದು ಕ್ಯಾಶ್ ರಿಜಿಸ್ಟರಾ? ಹಾಂ.
ಅದು ಇವರು ನಿನ್ನೆ ಇದ್ರ ಮೇಲೆ ನೋಡಿ, ಇವರು ಸೈನ್ ಮಾಡಿಲ್ಲ ಇವರು. 7, 8.
ಓಕೆ. ಹಾಂ, ಬರಲಿ ಸರ್, ಬರಲಿ ಬರಲಿ ಬರಲಿ. ಏನೋ ನಮ್ಮ US ಅಲ್ಲಿ ಕಾಣಿಸ್ಕೊಂಡ್ತಾರಪ್ಪ.
ಅರ್ಥ ಮಾಡ್ಕೋಬೇಕು ಅಂತಿದೆ ಸರ್ಕ್ಯುಲರು.
ಹ್ಞೂ ಹ್ಞೂ ಸರ್.
ನೀವು ಲಂಚ ತಗೊಳ್ಳೋ ಉದ್ದೇಶದಿಂದ ಈ ಥರ ಮಾಡ್ತಾ ಇದ್ದೀರಾ ಅಂತ ತಿಳ್ಕೋಬೇಕು ಕಾನೂನು ಪ್ರಕಾರವಾಗಿ ಅಂತಂದ.
ಇಲ್ಲ ಸರ್, ಇನ್ನು ಮುಂದೆ. ಹಾಂ ಸರ್.
ಓದಿ, ಅದೇನು ಹೇಳುತ್ತೆ ಓದಿಸ್ತೀನಿ ಈಗ.
ಹಾಂ ಸರ್. ಹಾಂ ಸರ್. ಇನ್ನು ಮುಂದೆ.
ನೋಡಿ, ಇವ್ರು ಯಾರು? ರಮೇಶ್.
ಹಾಂ ಸರ್.
ಏನೂ ಇಲ್ಲ.
ಅದೇ ಈಗ ಜೀರೋ ಹಾಕ್ಬೇಕು ಸರ್.
ಬರುವಾಗ ಎಷ್ಟು ತೊಗೊಂಬಂದಿದ್ರು? ಏನೂ ಇಲ್ಲದೆ ಬರ್ತಾರ? ಖಾಲಿ ಜೋಬಲ್ಲಿ ಬರ್ತಾರ ಯಾರಾದರೂ?
ಇಲ್ಲ ಸರ್.
1 ರೂಪಾಯಿ ಇಲ್ದಂಗೆ ಬರ್ತಾರ?
ಹೌದು
ಹೌದಾ?
ಒಂದೊಂದು ಟೈಮ್ ದುಡ್ಡು ಇಲ್ಲ ಅಂದರೆ.
ಅಲ್ರಿ, ಯಾರಾದರೂ ನಂಬಕ್ಕಾಗುತ್ತೇನ್ರಿ ಇದು? ಒಂದು ರೂಪಾಯಿಯೂ ಇಲ್ದಿರ ಯಾರಾದರೂ ಆಫೀಸಿಗೆ ಬರ್ತಾರೇನ್ರಿ? ಒಂದೇ ಒಂದು ರೂಪಾಯಿ ಇಲ್ದಿರ?
ಟ್ರಾನ್ಸ್ಪೋರ್ಟ್ಗೂ ಪೆಟ್ರೋಲ್ಗೂ ಅಥವಾ ಏನೋ ಒಂದು ತಗೊಂಡು ಬರ್ತಾರ ನೋಡಿ ಮನೆಯಿಂದ.
ಏನಕ್ಕೂ ಇಲ್ಲ.
ನಾರ್ಮಲ್ ಎಕ್ಸ್ಪೆನ್ಸಸ್ ಅಪ್ಪ
ಇವ್ರದೆಲ್ಲ
ಬಸ್ಗೆ ಹೋಗ್ಬೇಕಂದ್ರೂ ATM ಅಲ್ಲಿ ಕೊಡಕ್ಕಾಗತ್ತಾ?
ಹೇಳ್ತಾ ಇರೋದು ಸಾಹೇಬ್ರು. ಹಾ?
10 ರೂಪಾಯಿ ಟಿಕೆಟ್ ಕೊಡ್ಲೇಬೇಕು.
ಇಲ್ಲ, ಅದು ಇರಲ್ಲ ಒಂದೊಂದು ಟೈಮ್ ಸರ್.
ಇವ್ರದೆಲ್ಲ ಇವರೇ SP ಅವರೇ, ಇವ್ರದೆಲ್ಲ ಮೊಬೈಲ್ಸ್ ಚೆಕ್ ಮಾಡಬೇಕು.
ಒಳ್ಳೆ ಕತೆ ಸರ್. ಹಾಂ ಸರ್.
ರಾಜಶೇಖರ್, mobiles ಯಾವ್ಯಾವ್ರಿಗೆ ಯಾರ್ಯಾರಿಗೆ
Yes yes.
ವಸಂತ ಮಾಡಿದ್ದಾರೆ.
ಎಲ್ಲೆಲ್ಲಿಂದ ಯಾವಾಗ ಯಾವಾಗ ದುಡ್ಡುಗಳು ಬಂದಿರುತ್ತೆ ಅಂತ.
ಫೋನ್ಪೇ ಡೀಟೇಲ್ಸ್
ನಿನ್ನೆ ಎಸ್ಟರ್ಡೇ ನಾವಲ್ಲಿ ಚೆಕ್ ಮಾಡಿದಾಗ ಒಬ್ಬರದು ಮೊಬೈಲ್ನಲ್ಲಿ ಎಲ್ಲ ಮೊಬೈಲ್ಗೆ ಹಾಕ್ಸ್ಕೊಂತಾರೆ ದುಡ್ಡು.
ಅಲ್ಲಿ ಮಾಡಿದ್ರು.
ಹಿಂಗೆಲ್ಲ ಆಗ್ತಾ ಇದೆ. ಇವ್ರು ಹಾಕ್ಸಿದ್ದಾರೆ ಹಾಕ್ಕೊಡ್ತಿದ್ದಾರೆ ಇಲ್ಲ ಅನ್ನೋದಲ್ಲ ಪ್ರಶ್ನೆ, ಚೆಕ್ ಮಾಡಬೇಕು.
ವೆಂಕಟೇಶ್ಪುರ.
ನೋಡಿ ಎಷ್ಟು ಇರ್ರೆಗ್ಯುಲಾರಿಟಿ ಇದೆ. ನಾವು ಇವತ್ತಿನ ನೋಡ್ಬಿಡ್ತಾರೆ, ಬಂದ ತಕ್ಷಣ ಹೋಗ್ಬಿಡ್ತಾರೆ ಅಂತ ಇವರು. ರಮೇಶ್ ಏನೂ ಇಲ್ಲ, ಡಿಟೋ ಡಿಟೋ.
UPS ಎಲ್ಲ ಚೆಕ್ ಮಾಡಬೇಕು ವಸಂತ್. ಮಾಡ್ತೀನಿ ಸರ್.
ಬರುವಾಗ ಎಷ್ಟಿತ್ತು? ಬರುವಾಗ 2000 ಇತ್ತಲ್ಲಮ್ಮ. ಯಾವತ್ತಿದು? 12/6. ಹೋಗುವಾಗ ಎಷ್ಟು ಹೋಗಿದೆ ಅಂತಿಲ್ಲ.
ಬಂದವಾಗ ಬೆಳಗ್ಗೆ ಎಂಟ್ರಿ ಮಾಡಿದ್ದು, ಆಮೇಲೆ ಮೀಟಿಂಗ್ ಹೋಗಿ ಮತ್ತೆ ಆಫೀಸಿಗೆ ಬಂದೆ.
ಹೋಗುವಾಗ ಬರಿಬೇಕಲ್ಲ.
ಹಾಂ sir.
When you left the office ಎಷ್ಟಿತ್ತು ನಿಮ್ಮ ದುಡ್ಡು ತೊಗೊಂಡೋಗ್ಬೋದು ಅಂತನಾ?
ಇವರು ಸ್ಟೇಟ್ಮೆಂಟ್ ತೊಗೊಂಡ್ರೆ 1000 ಏನೋ.
ಏನು ಅರ್ಥ ಮಾಡ್ಕೋಬೇಕು?
ಒಳಗಡೆ ತಗೊಂತ ಇದ್ದಾರೆ.
ಇಲ್ಲ ಸರ್, ಅದನ್ನು ಇನ್ನು ಮುಂದೆ ಕಂಪಲ್ಸರಿ.
ಏನು ಅರ್ಥ ಮಾಡ್ಕೋಬೇಕು ಹೇಳಪ್ಪ.
ಹೌದು ಸರ್.
ನೀವು EO CEO regular visit ಮಾಡ್ತಿಲ್ಲ ಅಂತ ಗೊತ್ತಾಗ್ತದೆ ಇದು ನೋಡಿದ್ರೆ. You are not checking the office at all.
ನಾನು 2 ತಿಂಗಳಾಯ್ತು ಮಾಡ್ತಾರೆ, ಮಾಡಿಸ್ತೀವಿ.
ನೀವು ನಿಮ್ಮ ಹಿಂದಿನವರ ಒಟ್ಟಿನಲ್ಲಿ ಇದನ್ನು 13/6 ಇವಾಗ ನಾವು ಬರ್ತೀವಿ ಅಂತಂದು ಇಲ್ಲೆಲ್ಲ ಕರೆಕ್ಟಾಗಿ ಮಾಡಿಬಿಟ್ಟಿರ್ತಾರೆ. ಈಗ ನಿನ್ನೆ ನಮ್ಮವ್ರು ಬಂದಿದ್ರಲ್ಲ, ಎಲ್ಲ ಕರೆಕ್ಟಾಗಿ ಮಾಡಿಬಿಟ್ಟಿರ್ತಾರೆ. ಅಥವಾ ಮುಂಚೆ ಗೊತ್ತಿದ್ರೆ ಒಂದು 2 ದಿನದ ಹಿಂದಿನೇ ಮಾಡಿರ್ತಾರೆ. ಆಮೇಲೆ ನಾವು ಹೋದ ತಕ್ಷಣ ತಿರುಗಿ ಯಥಾ ಪ್ರಕಾರ.
ರೆಗ್ಯುಲರ್ ಮಾನಿಟ್ರ್ ಮಾಡ್ತಾರೆ.
ಇದನ್ನು ಎಂಟ್ರಿ ಮಾಡಿದ್ದನ್ನು ನಿಮಗೆ ಇನ್ಫಾರ್ಮೇಷನ್ ಬರಬೇಕು, ಮಾಡಿದಾರ ಇಲ್ಲಿ ಹೋಗುವಾಗ ಎಷ್ಟಿತ್ತು ಅಂತಂದು ಗೊತ್ತಾಯ್ತಾ?
ಓಕೆ ಸರ್.
ಇಷ್ಟು ಜನ 4900, 2220, 2000, ಇಷ್ಟು ಜನ ಬರುವಾಗ ಎಷ್ಟಿತ್ತು, ಹೋಗುವಾಗ ಎಷ್ಟಿದೆ ಅಂತ ಇಲ್ಲ. ನೋಡಿ, ಇವರು ಶಾಂಭವಿ 3ನೇ ತಾರೀಕು 3/8 580 ರೂಪಾಯಿ ಬರುವಾಗ, ಹೋಗುವಾಗ ಎಷ್ಟಿತ್ತು ಇಲ್ಲ.
ಸೈನ್ ಮಾಡ್ತಾರೆ, ಸೈನ್ ಮಾಡ್ತಾರೆ.
ಸರ್, ಅಷ್ಟೇ ಇತ್ತು ಸರ್.
ಯಾರಿಗೂ ಗೊತ್ತು?
ಸರ್.
ಅಷ್ಟೇ ಇತ್ತು ಅಂತಂದರೆ ಇಲ್ಲಿ ಅಷ್ಟೇ ಬರಿಬೇಕಾಯ್ತಾನೆ.
ಹೌದು ಸರ್.
ಹಾಂ, ನಿಮ್ಮದೇ ನೋಡಿ, ರೆಗ್ಯುಲರಾಗಿ ನಿಮ್ಮದೇ ಇದು ಕಾಣ್ತಾ ಇರೋದು ನೋಡಿ. ಇಲ್ಲಿ ಶಾಂಭವಿ 1050, ಹೋಗುವಾಗ ಎಷ್ಟಿತ್ತು ಅಂತ ಇಲ್ಲ.
ನಿನ್ನೆ 1600 ಎಕ್ಸ್ಟ್ರಾ ಇತ್ತು ಮಿಲಾರ್ಡ್ ಅವರ ಡಿಕ್ಲೇರ್ಡ್ ಅಮೌಂಟಿಗಿಂತ.
ಶಾಂಭವಿ ಶಾಂಭವಿ 1550 ನೋಡಿ, 1550, ಹೋಗುವಾಗ ಎಷ್ಟಿತ್ತು ಅಂತಿಲ್ಲ.
ತಿಂಗಳದ್ದು ಒಟ್ಟಿಗೆ ತಗೊಳ್ರಿ.
Yes
ಇದು 6-7 ತಿಂಗಳದ್ದು ಯಾರ್ಯಾರ್ದು ಬರುವಾಗ ಮಾತ್ರ ಮೆನ್ಷನ್ ಮಾಡಿದ್ದಾರೆ, ಹೋಗುವಾಗ ಯಾರ್ಯಾರು ಮೆನ್ಷನ್ ಮಾಡಿಲ್ಲ. It goes without saying,
yes. ನಿನ್ನೆ ಇನ್ಫ್ಯಾಕ್ಟ್ 1600 extra ಇಟ್ಟವ್ರೆ.
ಅದನ್ನು ಹೇಳಲೇಬೇಕಾಗಿಲ್ಲ. ನೋಡಿ, ಶಾಂಭವಿ ಬರುವಾಗ 1500, ಹೋಗುವಾಗ ಎಷ್ಟಿತ್ತು ಅಂತಿಲ್ಲ. ರಮೇಶ್ ಡಿಟೋಡಿಟ್ ಏನೂ ಇಲ್ಲ.
ST.
Bettaswamy ಬರುವಾಗ ಇದ್ದಾಗ 1000, ಹೋಗುವಾಗ ಇದೇನು ತೋರಿಸುತ್ತೀವ್ರೆ? ಏನು ಇನ್ಫರೆನ್ಸ್ ಡ್ರಾ ಮಾಡ್ಬೇಕು ಹೇಳಿ ನಾವು? ಇದು ಸರ್ಕ್ಯುಲರ್ ಹೊರಡಿಸಿರೋದು, ಸರ್ಕ್ಯುಲರ್ ಕಾಪಿ ತಂದಿದ್ದೀರಲ್ಲ, ತಗೊಳ್ಳಿ, ತೆಗೀರಿ.
ಇದೆ ಇದೆ ಇದೆ.
ಸರ್ಕ್ಯುಲರ್ ಏನು ಹೇಳುತ್ತೆ ನೋಡಿ.
ಫ್ಯೂಚರ್ ರೂಲ್ಸ್
ಈಗ ಮಾಡಿದ್ದಾರೆ. ಶಾಂಭವಿ ಸೈನು ಮಾಡಿದ್ವಲ್ಲಮ್ಮ ನಿನ್ನೆ ಮೊನ್ನೆ ಮಾಡಿದ್ದೀರಾ ಅಲ್ಲಿ?
ಸರ್ ಸರ್, ಅದು ಆನ್ಲೈನ್ ಇರೋದ್ರಿಂದ ಆನ್ಲೈನಲ್ಲಿ ಆಗಿದೆ ಸರ್ ರಿಪೋರ್ಟ್.
ಯಾಕೆ ಇದನ್ನ ಯಾಕೆ ಮೆನ್ಷನ್ ಮಾಡ್ತಾರೆ?
ಒಂದೊಂದು ಸರ್ತಿ ಯಾವ್ದಾದ್ರು ಸರ್ವರ್ ಒಂದು ಎರರ್ ಅದನ್ನು ಇದು ಮಾಡ್ಕೊಂಡು.
ಸೇಮ್.
ಎಷ್ಟೊತ್ತಿಗೆ ಬಂದರು ಅಂತ ಇಲ್ಲ. ಇವತ್ತು ನೀವು ಇಲ್ಲಿ ಬಂದಿದ್ದೀರಪ್ಪ, ಇಂಥ ಟೈಮ್ಗೆ ಆಫೀಸಿಂದ ಹೋಗಿದ್ದೀನಿ, ಆಯಿತು, ವಾಪಸ್ ಬಂದ್ರ ಇಲ್ವಾ? ಇದ್ದೀನಿ.
ಹಾಂ, ಮಾಡಬೇಕು.
ನಿಮ್ಮ ಪೊಲೀಸ್ನಲ್ಲಿ ಸ್ಟೇಷನ್ ಹೌಸ್ ಡೈರಿ ಬರೀತೀರಲ್ರಿ, ಹಂಗಿರ್ಬೇಕು.
ಹೌದು ಸರ್.
ನೀವು CEOನು ಸರಿಯಾಗಿ ಬರ್ತಿಲ್ಲ, EOನು ಸರಿಯಾಗಿ ಬಂದು ಚೆಕ್ ಮಾಡಿಲ್ಲ. ನೆಕ್ಸ್ಟ್ ಇನ್
ಇದು ಕರ ವಸೂಲಾತಿ ಪುಸ್ತಕ ಸರ್.
ಹಾಂ
ಒಂದು 8 ಅಂಗಡಿ ಬಾಡಿಗೆ ಕೊಟ್ಟಿದ್ದಾರೆ ಸರ್.
ಹ್ಞೂ.
ಇಷ್ಟು ಪೇಮೆಂಟ್ ಪೆಂಡಿಂಗ್ ಇಟ್ಕೊಂಡಿದ್ದಾರೆ.